CT Ravi ಅವರು ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ರಾ ಇಲ್ವಾ ಅನ್ನೋ ವಿಚಾರಕ್ಕೆ Lakshmi Hebbalkar ಅವರು ಕೊಟ್ಟ ದೂರಿನ ಆಧಾರದ ಮೇಲೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ BJP ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದೆ. ಈ ಜಟಾಪಟಿಯ ನಡುವೆ, ತನಿಖೆ ಕುರಿತಾದ ಜಟಾಪಟಿಯ ನಡುವೆ ಮುಖ್ಯಮಂತ್ರಿ Siddaramaiah ಕೂಡ CT Ravi ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಎಂಎಲ್ಸಿ CT Ravi ಮಾತಿಗೆ ನಮ್ಮ ಬಳಿಯಲ್ಲಿ ಸಾಕ್ಷ್ಯ ಇದೆ, ಮುಖ್ಯಮಂತ್ರಿ Siddaramaiah ನವರ ಪ್ರತಿಕ್ರಿಯೆ ಇದು. ಅಶ್ಲೀಲವಾದ ಪದವನ್ನ ಪರಿಷತ್ನಲ್ಲಿ CT Ravi ಬಳಸಿದ್ರು ಅನ್ನೋದಕ್ಕೆ ನಮ್ಮ ಬಳಿಯಲ್ಲಿ ಸಾಕ್ಷ್ಯ ಇದೆ ಅಂತ ಹೇಳಿ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡೋ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah CT Ravi ಅವರು ಮಾತನಾಡಿರುವ ಆಡಿಯೋ ವಿಡಿಯೋದ ಕ್ಲಿಪ್ಪಿಂಗ್ ಇದೆ. ಅವಾಚ್ಯ ಶಬ್ದ ಬಳಕೆ ಮಾಡಿರೋದು ಸತ್ಯ, ನಮ್ಮ ಪೊಲೀಸರು ಹಲ್ಲೆ ಕೇಸನ್ನ ತನಿಖೆ ಕೂಡ ನಡೆಸ್ತಿದ್ದಾರೆ ಅಂತ ಹೇಳಿ ಪ್ರತಿಕ್ರಿಯೆ ನೀಡಿದ್ದಾರೆ ಮುಖ್ಯಮಂತ್ರಿ Siddaramaiah.
ನೋಡ್ರಿ, ಜುಡಿಷಿಯಲ್ ಎಂಕ್ವೈರಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. Criminal is a criminal offence, criminal offence. ಅವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ? ಸಿ, ಅಲ್ಲಿ ವಿಡಿಯೋ, ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ. ಇವರು ಮಾತಾಡಿರೋದು ಸತ್ಯ. It amounts to criminal offence ಅಲ್ಲ. ಈಗ ಅವರು ಒಬ್ಬ senior general secretary BJP, central party BJP ಆಗಿ ಈ ತರ ಪದ ಬಳಕೆ ಮಾಡೋದು ಇದೆಯಲ್ಲ, ಇದು ಅತ್ಯಂತ ಖಂಡನೀಯವಾದದ್ದು. ಆಮೇಲೆ ಇವರು ಮಾತಾಡಿರೋದು ಸತ್ಯ.
ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ. ಚಂದ್ರಶೇಖರ್, ಈ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಪಾಲಿಟಿಕ್ಸ್ ನಡೀತಾ ಇದೆ. ನ್ಯಾಯಾಂಗ ತನಿಖೆಗೆ BJP ಆಗ್ರಹಿಸ್ತಾ ಇದ್ರೆ ನಮ್ಮ ಪೊಲೀಸರೇನೆ ತನಿಖೆಯನ್ನ ಮಾಡ್ತಿದ್ದಾರೆ. ಕೇವಲ CT Ravi ಅವರ ಅವಾಚ್ಯ ಶಬ್ದ ಬಳಕೆ ಮಾತ್ರವಲ್ಲ, ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೂ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಎಲ್ಲಿಗೆ ಹೋಗಿ ಮುಟ್ಟಬಹುದು ಈ ಇಡೀ ಪ್ರಕರಣ ಅಂತ ಹೇಳಿ?
ಸ್ಮಿತಾ, ಖಂಡಿತವಾಗ್ಲು ಇವತ್ತು ಈ ಒಂದು CT Ravi ಅವರ ಬಂಧನ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಾಗಿರ್ಬೋದು, ನಾವೆಲ್ಲವನ್ನು ಕೂಡ ಒಂದು ಕಡೆ ಗಮನಿಸ್ತಾ ಹೋಗ್ಬೋದು. ಸೊ ಈ ಪ್ರಕರಣ ಬಂಧನ ಆಗಿ ಬಿಡುಗಡೆ ಎಲ್ಲವೂ ಆಯಿತು. ಆದರೆ ಈಗ ಈ ಇಡೀ ಬಂಧನದ ಪ್ರಕರಣದ ಹಿಂದೆ ಒಂದಷ್ಟು ಕ್ವಾರಿ ಆಗಿರ್ಬೋದು ಅಥವಾ ಕಬ್ಬಿನ ಗಂಧೆ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಒಂದಷ್ಟು ಪ್ರದೇಶಗಳಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನ ಮಾಡ್ತಾ ಹೋದ್ರು. ಆದರೆ CT Ravi ಅವರ ಒಂದು ಬಂಧನದ ಬೆನ್ನಲ್ಲೇ ಆದಂಥ ಒಂದಷ್ಟು ಪ್ರಕ್ರಿಯೆ ಏನಿದಾವೆ, ಹುಬ್ಳಿ, ಧಾರವಾಡ ಮತ್ತು ಬಾಗಲಕೋಟೆ ಮತ್ತು ಬೆಳಗಾವಿ, ಈ ರೀತಿ ಸುತ್ತಿಸುವಂಥ ಕೆಲಸ ಏನಾಯಿತು, ಆ ಸುತ್ತಿಸೋದರ ಹಿಂದೆ ಪೊಲೀಸರ ಕೈವಾಡ ಇದೆ. ಅದರಲ್ಲೂ ಎಡಮಾರ್ಟಿನ್ ಅನ್ನುವಂಥ ಬೆಳಗಾವಿಯ ಪೊಲೀಸ್ ಕಮಿಷನರ್ ಏನಿದ್ದಾರೆ, ಪೊಲೀಸ್ ಕಮಿಷನರ್ ಅವರ ಬಹಳ ದೊಡ್ಡ ಕೈವಾಡ ಇದೆ ಅನ್ನೋಂಥದ್ದು. ಯಾಕಂದರೆ ಪೊಲೀಸ್ ಕಮಿಷನರ್ ಅನ್ನುವಂಥದ್ದು ಕೇವಲ ಬೆಳಗಾವಿ ಸಿಟಿ ನಗರಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಆದರೆ ಅವರು ಬೆಳಗಾವಿಯ ಹೊರತುಪಡಿಸಿ ಗ್ರಾಮೀಣ ಪ್ರದೇಶಗಳಿಗೆ SP ಬರ್ತಾರೆ, ಅಲ್ಲೂ ಕೂಡ ತಮ್ಮ ಒಂದಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಇದರ ವಿರುದ್ಧ ಈಗಾಗಲೇ BJPಯ ನಾಯಕರು, ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಆಗಿರ್ಬೋದು ಅಥವಾ ಬೇರೆ ಬೇರೆ ನಾಯಕರು ಕೂಡ ಬಹಳಷ್ಟು ದೊಡ್ಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಸೊ ಅಂದ್ರೆ ಅವರ ನೇರ ಆರೋಪ CT Ravi ಅವ್ರನ್ನ ಕರೆದುಕೊಂಡೋಗಿ ಎನ್ಕೌಂಟರ್ ಮಾಡಲಿಕ್ಕೆ ಮುಂದಾಗ್ತಾ ಇದ್ರು ಅನ್ನುವಂಥ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಸೊ ಈ ಆರೋಪ ಏನಿದೆ, ಇದಕ್ಕೆ ಸರ್ಕಾರ ಬಹಳ ಸ್ಪಷ್ಟನೆಯನ್ನು ಕೊಡಬೇಕಾಗತ್ತೆ. ಯಾಕಂತಂದ್ರೆ ಗೃಹ ಸಚಿವರು ಈವರೆಗೂ ಕೂಡ ಯಾವುದೇ ರೀತಿಯಾದಂಥ ತುಟಿ ಬಿಚ್ಚಿಲ್ಲ. ಈವರೆಗೂ ಒಂದೇ ಮಾತು ಹೇಳ್ತಾ ಇರ್ತಕ್ಕಂಥದ್ದು, ಪೊಲೀಸರು ಎಲ್ಲಿ ಕರ್ಕೊಂಡು ಹೋಗಿದ್ರು ಅಥವಾ ಏನು ಅನ್ನುವಂಥದ್ದು ನನಗೆ ಇದುವರೆಗೂ ಮಾಹಿತಿ ಇಲ್ಲ, ಅದನ್ನು ನಾನು ಕೇಳಿದ್ದೀನಿ, ಅವ್ರು ಹೇಳಿದ ಬಳಿಕ ಉತ್ತರವನ್ನು ಕೊಡ್ತೀನಿ ಅನ್ನುವಂಥ ಒಂದು ರೀತಿ ಹಾರಿಕೆ ಉತ್ತರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇದು ನಿಜಕ್ಕೂ ದೊಡ್ಡ ಒಂದು ಉತ್ತರ ಕೊಡಬೇಕಾದಂಥ ಅಥವಾ ದೊಡ್ಡ Congress ನ ಒಂದು ವೈಫಲ್ಯ ಅಂತಲೇ ಹೇಳ್ಬೋದು ಗೃಹ ಸಚಿವರ ಒಂದು ಕಾರ್ಯವೈಖರಿ. ಯಾಕಂತಂದ್ರೆ ಗೃಹ ಸಚಿವರಿಗೆ ಪ್ರತಿಯೊಂದು ಮಾಹಿತಿ ಕೂಡ ಇರಬೇಕು. ಗೃಹ ಸಚಿವರ ಇನ್ಸ್ಟ್ರಕ್ಷನ್ ಮೇಲೆಯೇ ಪೊಲೀಸರು ನಡ್ಕೊಳ್ಳೋದು. ಆದರೆ ನಮ್ಮ ಗೃಹ ಸಚಿವರಿಗೆ ಈವರೆಗೂ ಯಾವುದೇ ಮಾಹಿತಿ ಇಲ್ಲ ಅನ್ನೋಂಥದ್ದು ನಿಜಕ್ಕೂ ಒಂದು ರೀತಿ ದೊಡ್ಡ ಹಾಸ್ಯಾಸ್ಪದ. ಸೊ ಹಾಗಾಗಿ ಗೃಹ ಸಚಿವರು ಇದಕ್ಕೆ ಉತ್ತರ ಕೊಟ್ಟರೆ ಅಥವಾ ರಾಜ್ಯ ಸರ್ಕಾರ ಉತ್ತರ ಕೊಟ್ಟರೆ ಮಾತ್ರ ಇದು ಎನ್ಕೌಂಟರ್ಗೆ ಕರ್ಕೊಂಡು ಹೋಗ್ತಾ ಇದ್ರ ಇಲ್ವಾ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಬೇಕಾಗಿರ್ತಕ್ಕಂಥದ್ದು. ಇಂಥ ಒಂದು ಗಂಭೀರ ಪ್ರಕರಣವನ್ನ ರಾಜ್ಯ Congress ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಯಾವ ರೀತಿ ಪರಿಗಣಿಸ್ತಾರೆ ಅನ್ನೋಂಥದ್ದು ಬಹಳ ಪ್ರಮುಖ ವಿಚಾರ. ಹಾಗಾಗಿ ಇದನ್ನು ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾರೆ ಮತ್ತು ಯಾವ ಹಂತಕ್ಕೆ ರಾಜ್ಯ BJP ನಾಯಕರು ಹೋರಾಟವನ್ನು ನಡೆಸ್ತಾರೆ ಅನ್ನೋದು ಬಹಳ ಕುತೂಹಲ ಇರತಕ್ಕಂಥ ವಿಚಾರ. ಸ್ಮಿತಾ.
ರೈಟ್, ಧನ್ಯವಾದ ಚಂದ್ರಶೇಖರ್ ಮಾಹಿತಿಗಾಗಿ. CT Ravi ಅವರು ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ರಾ ಇಲ್ವಾ ಅನ್ನೋ ವಿಚಾರಕ್ಕೆ Lakshmi Hebbalkar ಅವರು ಕೊಟ್ಟ ದೂರಿನ ಆಧಾರದ ಮೇಲೆ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಆದ್ರೆ BJP ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದೆ. ಈ ಜಟಾಪಟಿಯ ನಡುವೆ, ತನಿಖೆ ಕುರಿತಾದ ಜಟಾಪಟಿಯ ನಡುವೆ ಮುಖ್ಯಮಂತ್ರಿ Siddaramaiah ಕೂಡ CT Ravi ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಎಂಎಲ್ಸಿ CT Ravi ಮಾತಿಗೆ ನಮ್ಮ ಬಳಿಯಲ್ಲಿ ಸಾಕ್ಷ್ಯ ಇದೆ, ಮುಖ್ಯಮಂತ್ರಿ Siddaramaiah ನವರ ಪ್ರತಿಕ್ರಿಯೆ ಇದು. ಅಶ್ಲೀಲವಾದ ಪದವನ್ನ ಪರಿಷತ್ನಲ್ಲಿ CT Ravi ಬಳಸಿದ್ರು ಅನ್ನೋದಕ್ಕೆ ನಮ್ಮ ಬಳಿಯಲ್ಲಿ ಸಾಕ್ಷ್ಯ ಇದೆ ಅಂತ ಹೇಳಿ ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾತನಾಡೋ ಸಂದರ್ಭದಲ್ಲಿ ಮುಖ್ಯಮಂತ್ರಿ Siddaramaiah CT Ravi ಅವರು ಮಾತನಾಡಿರುವ ಆಡಿಯೋ ವಿಡಿಯೋದ ಕ್ಲಿಪ್ಪಿಂಗ್ ಇದೆ. ಅವಾಚ್ಯ ಶಬ್ದ ಬಳಕೆ ಮಾಡಿರೋದು ಸತ್ಯ, ನಮ್ಮ ಪೊಲೀಸರು ಹಲ್ಲೆ ಕೇಸನ್ನ ತನಿಖೆ ಕೂಡ ನಡೆಸ್ತಿದ್ದಾರೆ ಅಂತ ಹೇಳಿ ಪ್ರತಿಕ್ರಿಯೆ ನೀಡಿದ್ದಾರೆ ಮುಖ್ಯಮಂತ್ರಿ Siddaramaiah.
ನೋಡಿ, ಜುಡಿಷಿಯಲ್ ಎಂಕ್ವೈರಿ ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. Criminal is a criminal offence, criminal offence. ಅವರು ಜುಡಿಷಿಯಲ್ ಎಂಕ್ವೈರಿ ಮಾಡಬೇಕು ಅಂತ ಯಾಕೆ ಕೇಳ್ತಾ ಇದ್ದಾರೆ? ಸಿ, ಅಲ್ಲಿ ವಿಡಿಯೋ, ಆಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ಅವಾಚ್ಯ ಶಬ್ದ ಬಳಸಿದ್ರು ಅಂತಕ್ಕಂಥದ್ದು ಇದೆ. ಇವರು ಮಾತಾಡಿರೋದು ಸತ್ಯ. It amounts to criminal offence ಅಲ್ಲ. ಈಗ ಅವರು ಒಬ್ಬ ಸೀನಿಯರ್ General secretary BJP central party BJP ಆಗಿ ಈ ತರ ಪದ ಬಳಕೆ ಮಾಡೋದು ಇದೆಯಲ್ಲ, ಇದು ಅತ್ಯಂತ ಖಂಡನೀಯವಾದ. ಆಮೇಲೆ ಇವರು ಮಾತಾಡಿರೋದು ಸತ್ಯ.
ಮತ್ತಷ್ಟು ಡೀಟೇಲ್ಸ್ನೊಂದಿಗೆ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ. ಚಂದ್ರಶೇಖರ್, ಈ ತನಿಖೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಪಾಲಿಟಿಕ್ಸ್ ನಡೀತಾ ಇದೆ. ನ್ಯಾಯಾಂಗ ತನಿಖೆಗೆ BJP ಆಗ್ರಹಿಸ್ತಾ ಇದ್ರೆ ನಮ್ಮ ಪೊಲೀಸರೇನೆ ತನಿಖೆಯನ್ನ ಮಾಡ್ತಿದ್ದಾರೆ. ಕೇವಲ CT Ravi ಅವರ ಅವಾಚ್ಯ ಶಬ್ದ ಬಳಕೆ ಮಾತ್ರವಲ್ಲ, ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೂ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಎಲ್ಲಿಗೆ ಹೋಗಿ ಮುಟ್ಟಬಹುದು ಈ ಇಡೀ ಪ್ರಕರಣ ಅಂತ ಹೇಳಿ?
ಸ್ಮಿತಾ, ಖಂಡಿತವಾಗ್ಲು ಇವತ್ತು ಈ ಒಂದು CT Ravi ಅವರ ಬಂಧನ ಆಗಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಗಳಾಗಿರ್ಬೋದು, ನಾವೆಲ್ಲವನ್ನು ಕೂಡ ಒಂದು ಕಡೆ ಗಮನಿಸ್ತಾ ಹೋಗ್ಬೋದು. ಸೊ ಈ ಪ್ರಕರಣ ಬಂಧನ ಆಗಿ ಬಿಡುಗಡೆ ಎಲ್ಲವೂ ಆಯಿತು. ಆದರೆ ಈಗ ಈ ಇಡೀ ಬಂಧನದ ಪ್ರಕರಣದ ಹಿಂದೆ ಒಂದಷ್ಟು ಕ್ವಾರಿ ಆಗಿರ್ಬೋದು ಅಥವಾ ಕಬ್ಬಿನ ಗಂಧೆ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಒಂದಷ್ಟು ಪ್ರದೇಶಗಳಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನ ಮಾಡ್ತಾ ಹೋದ್ರು. ಆದರೆ CT Ravi ಅವರ ಒಂದು ಬಂಧನದ ಬೆನ್ನಲ್ಲೇ ಆದಂಥ ಒಂದಷ್ಟು ಪ್ರಕ್ರಿಯೆ ಏನಿದಾವೆ, ಹುಬ್ಳಿ, ಧಾರವಾಡ ಮತ್ತು ಬಾಗಲಕೋಟೆ ಮತ್ತು ಬೆಳಗಾವಿ, ಈ ರೀತಿ ಸುತ್ತಿಸುವಂಥ ಕೆಲಸ ಏನಾಯಿತು, ಆ ಸುತ್ತಿಸೋದರ ಹಿಂದೆ ಪೊಲೀಸರ ಕೈವಾಡ ಇದೆ. ಅದರಲ್ಲೂ ಎಡಮಾರ್ಟಿನ್ ಅನ್ನುವಂಥ ಬೆಳಗಾವಿಯ ಪೊಲೀಸ್ ಕಮಿಷನರ್ ಏನಿದ್ದಾರೆ, ಪೊಲೀಸ್ ಕಮಿಷನರ್ ಅವರ ಬಹಳ ದೊಡ್ಡ ಕೈವಾಡ ಇದೆ ಅನ್ನೋಂಥದ್ದು. ಯಾಕಂದ್ರೆ ಪೊಲೀಸ್ ಕಮಿಷನರ್ ಅನ್ನುವಂಥದ್ದು ಕೇವಲ ಬೆಳಗಾವಿ ಸಿಟಿ ನಗರಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಆದರೆ ಅವರು ಬೆಳಗಾವಿಯ ಹೊರತುಪಡಿಸಿ ಗ್ರಾಮೀಣ ಪ್ರದೇಶಗಳಿಗೆ SP ಬರ್ತಾರೆ, ಅಲ್ಲೂ ಕೂಡ ತಮ್ಮ ಒಂದಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಇದರ ವಿರುದ್ಧ ಈಗಾಗಲೇ BJPಯ ನಾಯಕರು, ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಆಗಿರ್ಬೋದು ಅಥವಾ ಬೇರೆ ಬೇರೆ ನಾಯಕರು ಕೂಡ ಬಹಳಷ್ಟು ದೊಡ್ಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಸೊ ಅಂದರೆ ಅವರ ನೇರ ಆರೋಪ CT Ravi ಅವ್ರನ್ನ ಕರೆದುಕೊಂಡೋಗಿ ಎನ್ಕೌಂಟರ್ ಮಾಡಲಿಕ್ಕೆ ಮುಂದಾಗ್ತಾ ಇದ್ರು ಅನ್ನುವಂಥ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಸೊ ಈ ಆರೋಪ ಏನಿದೆ, ಇದಕ್ಕೆ ಸರ್ಕಾರ ಬಹಳ ಸ್ಪಷ್ಟನೆಯನ್ನು ಕೊಡಬೇಕಾಗತ್ತೆ. ಯಾಕಂತಂದ್ರೆ ಗೃಹ ಸಚಿವರು ಈವರೆಗೂ ಕೂಡ ಯಾವುದೇ ರೀತಿಯಾದಂಥ ತುಟಿ ಬಿಚ್ಚಿಲ್ಲ. ಈವರೆಗೂ ಒಂದೇ ಮಾತು ಹೇಳ್ತಾ ಇರ್ತಕ್ಕಂಥದ್ದು, ಪೊಲೀಸರು ಎಲ್ಲಿ ಕರ್ಕೊಂಡು ಹೋಗಿದ್ರು ಅಥವಾ ಏನು ಅನ್ನುವಂಥದ್ದು ನನಗೆ ಇದುವರೆಗೂ ಮಾಹಿತಿ ಇಲ್ಲ, ಅದನ್ನು ನಾನು ಕೇಳಿದ್ದೀನಿ, ಅವ್ರು ಹೇಳಿದ ಬಳಿಕ ಉತ್ತರವನ್ನು ಕೊಡ್ತೀನಿ ಅನ್ನುವಂಥ ಒಂದು ರೀತಿ ಹಾರಿಕೆ ಉತ್ತರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಇದು ನಿಜಕ್ಕೂ ದೊಡ್ಡ ಒಂದು ಉತ್ತರ ಕೊಡಬೇಕಾದಂಥ ಅಥವಾ ದೊಡ್ಡ Congress ನ ಒಂದು ವೈಫಲ್ಯ ಅಂತಲೇ ಹೇಳ್ಬೋದು ಗೃಹ ಸಚಿವರ ಒಂದು ಕಾರ್ಯವೈಖರಿ. ಯಾಕಂತಂದ್ರೆ ಗೃಹ ಸಚಿವರಿಗೆ ಪ್ರತಿಯೊಂದು ಮಾಹಿತಿ ಕೂಡ ಇರಬೇಕು. ಗೃಹ ಸಚಿವರ ಇನ್ಸ್ಟ್ರಕ್ಷನ್ ಮೇಲೆಯೇ ಪೊಲೀಸರು ನಡ್ಕೊಳ್ಳೋದು. ಆದರೆ ನಮ್ಮ ಗೃಹ ಸಚಿವರಿಗೆ ಈವರೆಗೂ ಯಾವುದೇ ಮಾಹಿತಿ ಇಲ್ಲ ಅನ್ನೋಂಥದ್ದು ನಿಜಕ್ಕೂ ಒಂದು ರೀತಿ ದೊಡ್ಡ ಹಾಸ್ಯಾಸ್ಪದ. ಸೊ ಹಾಗಾಗಿ ಗೃಹ ಸಚಿವರು ಇದಕ್ಕೆ ಉತ್ತರ ಕೊಟ್ಟರೆ ಅಥವಾ ರಾಜ್ಯ ಸರ್ಕಾರ ಉತ್ತರ ಕೊಟ್ಟರೆ ಮಾತ್ರ ಇದು ಎನ್ಕೌಂಟರ್ಗೆ ಕರ್ಕೊಂಡು ಹೋಗ್ತಾ ಇದ್ರ ಇಲ್ವಾ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಬೇಕಾಗಿರ್ತಕ್ಕಂಥದ್ದು. ಇಂಥ ಒಂದು ಗಂಭೀರ ಪ್ರಕರಣವನ್ನ ರಾಜ್ಯ Congress ಸರ್ಕಾರ ಅಥವಾ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಯಾವ ರೀತಿ
ರೈಟ್.